ಕುಂಡಲಿನಿ ಮುದ್ರೆ ಹೇಗ್ ಮಾಡ್ಬೇಕು ಅಂದ್ರೆ, ಎರಡೂ ಕೈಗಳ ಮುಷ್ಟಿ ಹಿಡಿದು ಎಡ ಮುಷ್ಟಿಯ ವಾಯುತತ್ವ ಪ್ರತಿಪಾದಿಸ್ತಕ್ಕಂಥ ತೋರ್ಬೆರಳನ್ನು ಬಲ ಮುಷ್ಟಿಯಲ್ಲಿ ಹಿಡಿದು ಬಲ ಹೆಬ್ಬೆರಳಿನಿಂದ ಈ ತೋರ್ಬೆರಳ ತುದಿಯನ್ನ ಮುಚ್ಚಬೇಕು. ಈ ಮುದ್ರೆಯನ್ನು ನಮ್ಮ ಹೊಟ್ಟೆಯ ಎದುರು ಭಾಗ ಅಂದ್ರೆ ಸ್ವಲ್ಪ ಹೊಕ್ಕಳ ಭಾಗದ ಕೆಳಗೆ ಅಲ್ಲಿ ನಾವೇನ್ ಮಾಡ್ಬೇಕು, ಈ ಮುದ್ರೆಯನ್ನ ಆನಿಸಿ ಹಿಡಿಯಬೇಕು. ಕುಂಡಲಿನಿ ಮುದ್ರೆಯನ್ನ ಹದಿನೈದು ನಿಮಿಷದಂತೆ ದಿನಕ್ಕೆ ಮೂರ್ ಸಲ ಮಾಡುತ್ತಾ ಬಂದ್ರೆ ಕೆಲವೇ ದಿನಗಳಲ್ಲಿ ದಂಪತಿಗಳು ಶಕ್ತಿ ಸಾಮರ್ಥ್ಯ ಅನುಭವಿಸುತ್ತಾರೆ, ಸಂತಾನ ಪ್ರಾಪ್ತಿಯಾಗುತ್ತದೆ. ಈ ಕುಂಡಲಿನಿ ಮುದ್ರೆಯು ಲೈಂಗಿಕ ಸಂಬಂಧಿ ಕಾಯಿಲೆಗಳನ್ನು ಗುಣಪಡಿಸುವಲ್ಲಿ ಸಹಕಾರಿಯಾಗಿದೆ. ಕುಂಡಲಿನಿ ಮುದ್ರೆ ದೇಹ ಮತ್ತು ಮನಸ್ಸಿನ ಶಕ್ತಿಯನ್ನ ಹೆಚ್ಚಿಸುತ್ತದೆ, ಮನಸ್ಸಿನಲ್ಲಿ ಲವಲವಿಕೆ ಹೆಚ್ಚಿಸುತ್ತದೆ, ನಮ್ಮ ಸ್ವಾಧಿಷ್ಠಾನ ಚಕ್ರ ಜಾಗೃತಗೊಳ್ಳುತ್ತದೆ. ಇದರಿಂದ ನಮ್ಮೊಳಗಿರುವ ಎಲ್ಲಾ ಸೃಜನಾತ್ಮಕ ಶಕ್ತಿಗಳು ಜಾಗೃತಗೊಳ್ಳುತ್ತವೆ, ಕುಂಡಲಿನಿ ಶಕ್ತಿ ಜಾಗೃತಗೊಳ್ಳುತ್ತದೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.